ಆರುತಿ ಬೆಳಗುವೆನೋ, ಮಂಗಳಾರುತಿ ಬೆಳಗುವೆನೋ, ಆರು ಬೆಳಗದಂತಾದು ನಾನೊಂದಾರುತಿ ಬೆಳಗುವೆನೋ. ಹೃದಯದೊಳಗೆ ನೋಡೇ ನಾನೊಂದು ಜ್ಞಾನದಾರುತಿ ಮಾಡಿ, ಒದಗಿದ ಬುದ್ಧಿಯ ಭಕ್ತಿಯ ಮಾಡೊಂದಾರುತಿ ಬೆಳಗುವೆನೋ. ಒದಗಿದ ಬುದ್ಧಿಯ ಭಕ್ತಿಯ ಮಾಡೊಂದಾರುತಿ ಬೆಳಗುವೆನೋ. ಜ್ಞಾನ ಜ್ಞಾನದಲ್ಲೇ ಮುಟ್ಟಿಸಿ ಜ್ಞಾನ ಜ್ಯೋತಿಯಲ್ಲೇ, ಜ್ಞಾನ ಜ್ಞಾನದಲ್ಲೇ ಮುಟ್ಟಿಸಿ ಜ್ಞಾನ ಜ್ಯೋತಿಯಲ್ಲೇ, ನೀನೇ ನಾನು, ನಾನೇ ನಿನಗೊಂದಾರುತಿ ಬೆಳಗುವೆನು. ನೀನೇ ನಾನು, ನಾನೇ ನಿನಗೊಂದಾರುತಿ ಬೆಳಗುವೆನು. ಅನಂತ ಕಾಲದಲ್ಲೇ ನಾನೊಂದನಂತ ರೂಪದಲ್ಲಿ, ಅನಂತ ಗುರು ಚಿದಾನಂದ ಗುರವಿಗೊಂದಾರುತಿ ಬೆಳಗುವೆನು. ಅನಂತ ಗುರು ಚಿದಾನಂದ ಗುರವಿಗೊಂದಾರುತಿ ಬೆಳಗುವೆನು. ಓಂ ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಪಾರಂ
ನೂತನವಾಗಿನಿರ್ಮಿಸಿರ್ತಕ್ಕಂಥ ದ್ವಾರಬಾಗಿಲು ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮವನ್ನ ಪರಮ ಪೂಜ್ಯರು ನೆರವೇರಿಸ್ತಾ ಇದ್ದಾರೆ. ಈಗಾಗಲೇ ದ್ವಾರಬಾಗಿಲಿಗೆಲ್ಲ ಗೌರವಾನ್ವಿತ ಪರಮ ಪೂಜ್ಯರು, ಜೊತೆಗೆ ಗಣ್ಯಮಾನ್ಯರು ಕೂಡ ಈಗಾಗಲೇ ಆಗಮಿಸಿದ್ದಾರೆ. ಪೂಜ್ಯರು ದ್ವಾರಬಾಗಿಲಿಗೆ ಪೂಜೆ ಕೈಂಕರ್ಯಗಳ ಮೂಲಕ ಪೂಜೆಯನ್ನ ನೆರವೇರಿಸಿ ದ್ವಾರಬಾಗಿಲನ್ನ ದೇವಸ್ಥಾನದ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ
ಸರ್ವೇಶ್ವರಾಯ ಸದಾಶಿವಾಯ ಮಹಾದೇವಾಯ
ಕೊಟ್ಟೂರೇಶ್ವರ ಶಿವಾಚಾರ್ಯರು, ಜೊತೆಗೆ ಈ ಕಡಚೂರಿನ ಗುರುಮುಖ ಶಿವಾಚಾರ್ಯ ಮಹಾಸ್ವಾಮಿಗಳು, ಜೊತೆಗೆ ಮಲ್ಕೋಡದ ಷಡಸ್ಥಲ ಬ್ರಹ್ಮ ಗುರುಲಿಂಗ ಶಿವಾಚಾರ್ಯರು, ಇವರೆಲ್ಲರ ಅಮೃತ ಹಸ್ತದಿಂದ ಈ ಒಂದು ಬಂಡೇರಾಯಚೋಟೇಶ್ವರ ದೇವಸ್ಥಾನವನ್ನ ದ್ವಾರಬಾಗಿಲ ಉದ್ಘಾಟನಾ ಸಮಾರಂಭವನ್ನ ಪೂಜ್ಯರು ನೆರವೇರಿಸ್ತಾ ಇದ್ದಾರೆ.
ಸ್ವಲ್ಪ ಸರ್, ಸ್ವಲ್ಪ.
ಎಲ್ಲ ಕಾರಣೀಭೂತರು
ಸ್ವಲ್ಪ ಸೈಡ್ ಕೊಡ್ರಿ ಸರ್.
ಪಾರ್ವತಿ ಸಹಸ್ರ ಶೀರ್ಷ ಪುರುಷ ಸಹಸ್ರ.
ಬಂಡೇರಾಚೋಟೇಶ್ವರಿ ದೇವಸ್ಥಾನದ ಪ್ರಮುಖ ದ್ವಾರಬಾಗಿಲು ಉದ್ಘಾಟನಾ ಸಮಾರಂಭವನ್ನ ಎಲ್ಲ ಗೌರವಾನ್ವಿತ ಪೂಜ್ಯರ ಅಮೃತ ಭಕ್ತಿ ಸೇವೆಯನ್ನ ಸಮರ್ಪಿಸಿರ್ತಕ್ಕಂಥ ತಾಯಪ್ಪ ಯಾದವ್ ಅಣ್ಣನವರು, ಜೊತೆಗೆ ಎಲ್ಲ ಗೌರವಾನ್ವಿತ ಗಣ್ಯಮಾನ್ಯರು ತಾವು ಕೂಡ ಕಾರ್ಯಕ್ರಮದ ಜ್ಯೋತಿಯನ್ನು ಬೆಳಗ್ತಾ ಇದ್ದಾರೆ. ಸಿದ್ದನಗೌಡರು ಕಡಚೂರ್ ಅವರು, ಜೊತೆಗೆ ಸಿದ್ದಪ್ಪ ಹೊಟ್ಟಿ ಸರ್ ಅವರು ಕೂಡ, ಎಲ್ಲ ಗೌರವಾನ್ವಿತ ಗಣ್ಯಮಾನ್ಯರು ತಾವು ಕೂಡ, ಭೀಮನಗೌಡ ಕ್ಯಾತ್ನೂರವರು ಕೂಡ ಈ ಒಂದು ಮಹತ್ಕಾರ್ಯಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸಬೇಕು. ದೊಡ್ಡ ಈ ಒಂದು ಪುಣ್ಯವಂತ ಕಾರ್ಯಕ್ರಮವನ್ನ
ಸರ್, ಎಲ್ಲರೂ ಇಲ್ಲಿ ನೋಡಿ ಸರ್.
ದ್ವಾರಬಾಗಿಲು ಉದ್ಘಾಟನಾ ಕಾರ್ಯವನ್ನ ನೆರವೇರಿಸ್ತಾ ಇದ್ದಾರೆ.
ಸರ್, ಎಲ್ಲರೂ ಇಲ್ಲಿ ನೋಡ್ಬೇಕು ಸರ್.
ತಾವೆಲ್ಲರೂ ಚಪ್ಪಾಳೆ ಮುಖೇನ ಅವರಿಗೆ ಅಭಿನಂದಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಸರ್, ಎಲ್ಲರೂ ಇಲ್ಲಿ ನೋಡಿ. Camera ready sir, camera, camera ready. ಹೊಡಿ, ಹೊಡಿ.
ತಾವೆಲ್ಲರೂ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಈ ಒಂದು ಪುಣ್ಯದ ಕೆಲಸಕ್ಕೆ ತಾವೆಲ್ಲರೂ ಕೂಡ ಸಾಕ್ಷಿ ಆಗ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಬಂಡೆ ರಾಚೋಟೇಶ್ವರಿ ದೇವಸ್ಥಾನ ಎಲ್ಲರೂ ಕೂಡ ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನ ಸಲ್ಲಿಸಲಾಗ್ತಾ ಇದೆ. ಈಗ ಕಾರ್ಯಕ್ರಮದ ತಮ್ಮಲ್ಲಿ ಕೇಳ್ಕೊಳ್ತೇನೆ. ರಾಮಕೃಷ್ಣ ಸರ್ ಅವರು, ನಿವೃತ್ತ ಶಿಕ್ಷಕರು, ಮಾನ್ಯ ತಾಯಪ್ಪ ಅಣ್ಣ ಅವರಿಗೆ ಶಾಲನ್ನ ಹೊದಿಸಿ ಶುಭವನ್ನ ಹಾರೈಸ್ತಾ ಇದ್ದಾರೆ. ದ್ವಾರಬಾಗಿಲು ಉದ್ಘಾಟನಾ ಸಮಾರಂಭದ ಭಕ್ತಿಗೆ ತಾವೆಲ್ಲರೂ ಕೂಡ ಪುಳಕಿತರಾಗಿದ್ದಾರೆ. ಭಕ್ತಿ ಸೇವೆಯನ್ನು ಸಮರ್ಪಿಸಿರ್ತಕ್ಕಂಥ ತಾಯಪ್ಪಣ್ಣ ಯಾದವ್ ಮತ್ತು ಅವ್ರ ಸಹೋದರರಿಗೆ ಪ್ರೀತಿಯ ಗೌರವದ ಸತ್ಕಾರವನ್ನ ನಮ್ಮ ರಾಮಕೃಷ್ಣ ಸರ್ ಅವರು ನೆರವೇರಿಸ್ತಾ ಇದ್ದಾರೆ.
ಬೆಳಗುಂದಿ ಮತ್ತು ನಮ್ಮ ತಾಯಪ್ಪ ಯಾದವ್ ಕಾಳೆಬೆಳಗುಂದಿ, ಬನದೇಶ್ವರ ಟೈಲ್ಸ್ ಮತ್ತು ಮಾರ್ಬಲ್ ಡೀಲರ್ ಯಾದಗಿರಿ ಮತ್ತು ಶಹಾಪುರ ಇವರ ಒಂದು ಭಕ್ತಿ ಸೇವೆಯ ಹಿನ್ನೆಲೆಯಲ್ಲಿ ಇವತ್ತು ಬಂಡೇರಾಚೋಟೇಶ್ವರ ದೇವಸ್ಥಾನದ ನೂತನ ದ್ವಾರ ಬಾಗಿಲು ಒಂದು ಉದ್ಘಾಟನೆ ಸಮಾರಂಭ ಇಷ್ಟೊಂದು ಅರ್ಥಪೂರ್ಣವಾಗಿ ಇಲ್ಲಿ ಒಂದು ಜರುಗಿದೆ ಎನ್ನುವಂಥದ್ದು. ವಿಶೇಷವಾಗಿ ಮಹಾದ್ವಾರವನ್ನು ಕಟ್ಟಿಸುವಂತ ಉದ್ದೇಶ ಏನು ಅಂತಪ್ಪ ಅಂತ ಕೇಳಿದಾಗ, ನೋಡಿ, ದೇವಸ್ಥಾನ ರಸ್ತೆಯಲ್ಲಿ ಹೋಗುವ ಯಾರಿಗೂ ಕಾಣೋದಿಲ್ಲ, ಅದು ಸ್ವಲ್ಪ ಹಿಂಬದಿಯಲ್ಲಿ ಇರುತ್ತದೆ. ಹಾಗಾಗಿ ಒಂದು ಮಹಾದ್ವಾರ ಇದ್ದಾಗ ಇಲ್ಲಿ ಯಾವುದೋ ಒಂದು ಧಾರ್ಮಿಕ ಸ್ಥಳ ಇದೆ, ಒಂದು ಪುಣ್ಯಕ್ಷೇತ್ರ ಇದೆ ಅನ್ನುವುದನ್ನ ಮಹಾದ್ವಾರಗಳು ನಮಗೆ ಸೂಚಿಸುತ್ತವೆ. ಆ ಹಿನ್ನೆಲೆಯಲ್ಲಿ ಎಲ್ಲ ಕಡೆ ಮಹಾದ್ವಾರವನ್ನ ನಿರ್ಮಾಣವನ್ನ ಮಾಡ್ತಾ ಬರಲಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ತಾಯಪ್ಪ ಯಾದವ್, ಇಡೀ ಯಾದವ್ ಕುಟುಂಬ ಪರಿವಾರದವರು ಕೂಡಿಕೊಂಡು ತುಂಬಾ ಸುಸಜ್ಜಿತವಾದಂತಹ ಗಟ್ಟಿಮುಟ್ಟಾದ ಒಂದು ಮಹಾದ್ವಾರವನ್ನ ನಿರ್ಮಾಣವನ್ನು ಮಾಡಿ ಇವತ್ತೆಲ್ಲ ಸರ್ವ ಪೂಜ್ಯರ ಸನ್ನಿಧಾನದಲ್ಲಿ ತಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ನೂತನ ದ್ವಾರ ಬಾಗಿಲು ಮಹಾದ್ವಾರವನ್ನು ಈಗಾಗಲೇ ಉದ್ಘಾಟನೆಯನ್ನ ಮಾಡಲಾಗಿದೆ. ಅನೇಕ ಸಂದರ್ಭದಲ್ಲಿ ಈ ಮಾರ್ಗದಲ್ಲಿ ಹೋಗುವಾಗ ನೋಡ್ತಿದ್ವಿ, ಬಂಡೇರಾಚೋಟೇಶ್ವರ ದೇವಸ್ಥಾನ ಹಿಂಗೆ ಎಡಕ್ಕೆ ತಿರುಗಿ ನೋಡ್ಕೊಂಡು ಹೋಗ್ತಾ ಇದ್ವಿ. ಒಳಗೆ ಬರುವಂತ ಸಂದರ್ಭಗಳು, ಅವಕಾಶಗಳು ಆಗಿರ್ಲಿಲ್ಲ. ಇವತ್ತು ಬಂದು ನಾವೆಲ್ಲ ನೋಡಿದ್ವಿ, ಬಹಳ ಖುಷಿ ಆಯ್ತು, ತುಂಬಾ ಸಂತೋಷವಾಯ್ತು. ನಾವೆಲ್ಲರೂ ಸಹಿತ ಇಲ್ಲಿ ಬಂಡೆ ಮೇಲೆ ಕುತ್ಕೊಂಡು ಹೆಸರಿಗೆ ತಕ್ಕಂತೆ ಒಂದು ಬಂಡೆ ಮೇಲೆ ಇರ್ತಕ್ಕಂಥ ಒಂದು ಬಂಡೆ ರಾಚೋಟೇಶ್ವರ ದೇವಸ್ಥಾನ. ಎಂತ ಒಂದು ಇಲ್ಲಿ ಬಳಿಚಕ್ರದ ಕಲ್ಲು, ಬಹಳ ಪ್ರಸಿದ್ಧಿ ಪಡೆದಂತ ಕಲ್ಲು, ಎಷ್ಟೊಂದು ಬಿಳಿ ಶುಭ್ರವಾದಂತ ಒಂದು ಬಂಡೆಯನ್ನ ನಾವಿಲ್ಲಿ ನೋಡ್ತಾ ಇದೀವಿ. ಇಡೀ ವೇದಿಕೆನೇ ಒಂದು ಬಂಡೆ ಮೇಲೆ ಇಲ್ಲಿ ನಿರ್ಮಾಣವಾಗಿದೆ ಅಂತಕ್ಕಂಥದ್ದು. ಕಾರಣ ಅಂತಂದ್ರೆ ಬಂಡೆ ರಾಚೋಟೇಶ್ವರಿಗೆ ಏನು ಸನ್ನಿಧಿಗೆ ನೀವು ಬರ್ತಿರಲ್ಲ, ದೇವರಲ್ಲಿ ಏನ್ ಬೇಡ್ಕೋಬೇಕಪ್ಪ ಅಂತಂದ್ರೆ, ಏನ್ ಹೇಳ್ತಾರಪ್ಪ ಸಂದೇಶ ಅಂತಂದ್ರೆ, ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದ್ರು, ಎಷ್ಟೇ ನೋವುಗಳು ಬಂದ್ರು ಸಹಿತ ಬಂಡೆ ತರ ನೀನು ಗಟ್ಟಿ ಆಗಿರ್ಬೇಕಪ್ಪ ಅಂತೇಳಿ ಬಂಡೆ ರಾಚೋಟೇಶ್ವರರು ನಮಗೆ ಇನ್ನೆಲ್ಲ ಹೇಗೆ ಸಂದೇಶವನ್ನ ನೀಡ್ತಾರ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಭಗವಂತನ ಕೃಪೆ, ದೇವರ ಕೃಪೆ ಸದಾಕಾಲ ನಮ್ಮೆಲ್ಲರ ಮೇಲೆ ಇರಲಿ ಎಂದು ಈ ಸಂದರ್ಭದಲ್ಲಿ ನಾನು ಶುಭವನ್ನ ಹಾರೈಸಿ ಮತ್ತು ವಿಶೇಷವಾಗಿ ನಮ್ಮ ಸಮಿತಿಯವರು ಹೇಳಿದಂತೆ, ಚಿದಾನಂದಪ್ಪರು ಸಹಿತ ಹೇಳಿದಂತೆ, ಇಲ್ಲಿ ಸುಕ್ಷೇತ್ರ ಬನದೇಶ್ವರ ಒಂದು ಸನ್ನಿಧಿಯಲ್ಲಿ ಸುಮಾರು 3 ಕೋಟಿ ವೆಚ್ಚದ ಒಂದು ಬೃಹತ್ ದಾಸೋಹ ಭವನವನ್ನ ನಿರ್ಮಾಣವನ್ನ ಮಾಡಲಿಕ್ಕೆ ತಾವೇನು ಇವತ್ತು ದಾಪುಗಾಲನ್ನ ಇಟ್ಟಿದ್ದೀರಿ. ಬಹಳ ದೊಡ್ಡ ಯೋಜನೆ. ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಈ ಒಂದು ದೊಡ್ಡ ಯೋಜನೆಯಲ್ಲಿ ಒಂದು ಮಹಾ ದಾಸೋಹ ನಮ್ಮ ಭಾಗದಲ್ಲಿ ಇಲ್ಲ. ಅಂತಹ ದೊಡ್ಡ ಯೋಜನೆಯನ್ನ ಇವತ್ತು ತಾವೆಲ್ಲ ಬನದೇಶ್ವರರ ಭಕ್ತರು, ಕಾಳೆಬೆಳಗುಂದಿಯ ಭಕ್ತರು ಆ ನಿಟ್ಟಿನಲ್ಲಿ ಒಂದು ದಾಪುಗಾಲನ್ನು ಇಟ್ಟಿದ್ದು ತುಂಬಾ ಸಂತೋಷ. ಸುಮಾರು 3 ಕೋಟಿ ವೆಚ್ಚದ ಒಂದು ದಾಸೋಹ ಭವನ ಬಹುಬೇಗನೆ ಅದು ನಿರ್ಮಾಣಗೊಂಡು ಭಕ್ತರಿಗೆ ಅದು ಅನುಕೂಲ ಆಗಲಿ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಶುಭಾಶೀರ್ವದಿಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿಗಳು.
ಒಂದು ಶುಭವನ್ನ ಹಾರೈಸ್ತಾ ಇದ್ದಾರೆ. ಅವ್ರಿಗೆ ಇನ್ನಷ್ಟು ದೇವರು ದೊಡ್ಡ ಶಕ್ತಿಯನ್ನ ನೀಡಲಿ. ಇಂತಹ ಶುಭ ಕೈಂಕರ್ಯಗಳು ಇನ್ನು ಅನೇಕ ಕಾರ್ಯಗಳನ್ನ ಈ ಸಮಾಜದಲ್ಲಿ ಮಾಡಲಿ ಎನ್ನುವ ಶಕ್ತಿಯನ್ನ ಕರುಣಿಸಲಿ ಅಂತ ಕಿಶಿಂದ ಆ ಬನದೇಶ್ವರ ರಾಚೋಟೇಶ್ವರ ದೇವಸ್ಥಾನದಲ್ಲಿ ನಾವೆಲ್ಲರೂ ಕೂಡ ಕೇಳ್ಕೊಳ್ಬೇಕಾಗ್ತದೆ. ಇಂಥ ಅಮೂಲ್ಯವಾದ ಸೇವೆಯನ್ನ ಇವತ್ತ ಕೊಡುಗೆಯನ್ನ ನೀಡಿರ್ತಕ್ಕಂಥವ್ರು ನಮ್ಮ ತಾಯಪ್ಪಣ್ಣ ಯಾದವ್ ಅವರು. ಅವರಿಗೆ ಆ ಭಗವಂತ ದೊಡ್ಡ ಶಕ್ತಿಯನ್ನ ನೀಡಿ ಅವರಿಗೆ ಭಕ್ತಿಯನ್ನ ಇನ್ನಷ್ಟು ಸಮರ್ಪಣೆಯನ್ನ ಮಾಡ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಆ ಸೇವೆಯನ್ನ ಎಲ್ಲ ಪರಮ ಪೂಜ್ಯರು ಜೊತೆಗೆ ಹಿರಿಯರು ಕೂಡ ಶುಭವನ್ನು ಹಾರೈಸ್ತಾ ಇದ್ದಾರೆ. ಇನ್ನು ಅನೇಕ ಸಮಾಜಮುಖಿ ಕೆಲಸಗಳು ಈ ಸಮಾಜಕ್ಕೆ ನೀಡಲಿ ಅಂತ ಕಿಶಿಂದ ಈ ಸಮಾರಂಭದಲ್ಲಿ ತಮ್ಮೆಲ್ಲರ ಭಕ್ತಿಪೂರ್ವಕ ಈ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ತಮ್ಮೆಲ್ಲರ ಸಮ್ಮುಖದಲ್ಲಿ ಈ ದಂಪತಿಗಳಿಗೆ ಶುಭವನ್ನ, ಸತ್ಕಾರವನ್ನ ನೆರವೇರಿಸ್ತಾ ಇದ್ದಾರೆ.
ಸರ್, ಒಂದು ಫೋಟೋ ರೀ, ಒಂದು ಫೋಟೋ ಸರ್.
ಸರ್, ಸರ್, ಎಲ್ಲರೂ ಇಲ್ಲಿ ನೋಡಿ ಸರ್.
ಮೊಟ್ಟ ಮೊದಲ ಬಾರಿಗೆ ಶ್ರೀ ಭದ್ರಕಾಳಿ ಶ್ರೀ ಬನದೇಶ್ವರರನ್ನು ಮನದಲ್ಲಿ ಸ್ಮರಿಸುತ್ತಾ, ಶ್ರೀ ಬಂಡೇರಾಯಚೋಟೇಶ್ವರ ದೇವಸ್ಥಾನದ ನೂತನವಾಗಿನಿರ್ಮಿಸಿರುವ ದ್ವಾರಬಾಗಿಲುಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮ ಗುರುಲಿಂಗ ಶಿವಾಚಾರ್ಯರು, ಸಂಸ್ಥಾನ ಹಿರೇಮಠ ಮಾಲ್ಕೋಡು ಇವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಕೋರುತ್ತೇನೆ. ಮತ್ತು ಅದೇ ರೀತಿ ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮ ಶ್ರೀ ಗುರುಮೂರ್ತಿ ಶಿವಾಚಾರ್ಯರು ಮಹಾಸ್ವಾಮಿಗಳು, ಸಂಸ್ಥಾನ ಹಿರೇಮಠ ಕಡಚೂರರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮ ರಾಜಗುರು ರಾಜೇಂದ್ರ ಒಡೆಯರ ಶಿವಾಚಾರ್ಯರು, ರಾಜಗುರು ಪರ್ವತೇಶ್ವರ ಸಂಸ್ಥಾನ ಬೃಹನ್ಮಠ ನಾವದಗಿಯವರು ಅನುಪಸ್ಥಿತಿಯಲ್ಲಿದ್ದು, ಅವರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಕೋರುತ್ತೇನೆ. ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮೆ ಕೊಟ್ಟೂರೇಶ್ವರ ಶಿವಾಚಾರ್ಯರು, ವಾರಣಾಸಿ ಹಿರೇಮಠ ಯಲ್ಲೇರಿ ಇವರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಕೋರುತ್ತೇನೆ. ಪೂಜ್ಯ ಶ್ರೀ ಶಾಂತವೀರ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಕಾಸ್ಮಠ ಇವರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಶ್ರೀ ಬನದೇಶ್ವರ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲಗಡ್ಡೆಗೌಡ ಪೊಲೀಸ್ ಪಾಟೀಲ್ ಇವರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶ್ರೀ ಬನದೇಶ್ವರ ದೇವಸ್ಥಾನ ಅರ್ಚಕ ವೃಂದ ಮತ್ತು ಚೆಲ್ಮೆಲಿ ವೃಂದದವರಿಗೂ ಕೂಡ ನಾನು ಈ ವೇದಿಕೆ ಮುಖಾಂತರ ಮತ್ತು ನನ್ನ ಒಂದು ಕುಟುಂಬದ ಮುಖಾಂತರ ತುಂಬ ಹೃದಯದ ಧನ್ಯವಾದಗಳನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶ್ರೀ ಸಿದ್ದಪ್ಪಗೌಡ ಮಾಲಿಪಾಟೀಲ್ ಕಾಳೆಬೆಳಗುಂದಿ ಇವರಿಗೂ ಕೂಡ ನಾನು ಈ ವೇದಿಕೆ ಮುಖಾಂತರ ಮತ್ತು ನನ್ನ ಕುಟುಂಬದ ವತಿಯಿಂದ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಸಮಸ್ತ ಪೊಲೀಸ್ ಪಾಟೀಲ್ ಬಂಧುಗಳು ಮತ್ತು ಸುಗನಗೌಡ ಪೊಲೀಸ್ ಪಾಟೀಲ್ ಇವರಿಗೂ ಕೂಡ ನಾನು ಈ ವೇದಿಕೆ ಮುಖಾಂತರ ಮತ್ತು ನನ್ನ ಕುಟುಂಬದ ವತಿಯಿಂದ ಮುಖಾಂತರ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶ್ರೀ ಚಿದಾನಂದಪ್ಪ, ಪ್ರಥಮ ದರ್ಜೆ ಗುತ್ತಿಗೆದಾರರು ಇವರಿಗೂ ಕೂಡ ಈ ವೇದಿಕೆ ಮುಖಾಂತರ ಮತ್ತು ನನ್ನ ಕುಟುಂಬದ ವತಿಯಿಂದ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ವೇದಿಕೆಯಲ್ಲಿ ಅಲಂಕರಿಸಿರ್ತಕ್ಕಂಥ ನಮ್ಮ ಶ್ರೀ ವಿಠಲ್ ಯಾದವ್ ಸಾಹೇಬ್ರ ಅಳಿಯಂದರಾಗಿರ್ತಕ್ಕಂಥ ಶ್ರೀ ಪ್ರದೀಪ್ ಪುರ್ಲೆ ಅವರಿಗೂ ಕೂಡ ನಾನು ಈ ವೇದಿಕೆ ಮುಖಾಂತರ ಮತ್ತು ನನ್ನ ಕುಟುಂಬದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಅರ್ಚಕರಾಗಿರ್ತಕ್ಕಂಥ ಶ್ರೀ ಬನದೇಶ್ವರ ದೇವಸ್ಥಾನದ ಅರ್ಚಕರಾಗಿರ್ತಕ್ಕಂಥ ಸೆಲ್ವಯ್ಯ ಸ್ವಾಮಿ ಗುರುಗಳಿಗೂ ಕೂಡ ನಾನು ಈ ವೇದಿಕೆ ಮುಖಾಂತರ ಮತ್ತು ನನ್ನ ಕುಟುಂಬದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಕೋರುತ್ತೇನೆ. ಈಗ ತಾನೇ
ಬರ್ತಾ ಇಲ್ಲ ನೀನು ಉಣಾಕ.
ಈ ಕಡೆ ಓಮ್ಮ, ಈ ಕಡೆ ಮನೆ ಆ ಕಡೆ ಬರ್ತದೆ, ಇಷ್ಟ ಸರ್.